ಹಾಯ್, ಹಲೋ, ನಮಸ್ಕಾರ. Welcome to AshwiniNagaraj Kannada vlog. ಇವಾಗ ಮಧ್ಯಾಹ್ನ ಆಗಿದೆ, ಟೈಮ್ ಹನ್ನೆರಡು ಗಂಟೆ ಆಗಿದೆ. ಇವಾಗ ರೆಡಿಯಾಗಿ ಎಲ್ಲಪ್ಪ ಹೋಗ್ತಿದ್ದಾರೆ ಅಂತ ನೋಡ್ತಿದ್ದೀರಾ? ಹೌದು, ಇವತ್ತು ನಾನು ಊರಿಗೆ ಹೋಗ್ತಿದ್ದೀನಿ. ಏನಕ್ಕಪ್ಪ ಅಂದರೆ ನಾಳೆ ನನ್ನ ತಂಗಿದು ಎಂಗೇಜ್ಮೆಂಟ್ ಇದೆ. ಸೊ ಇವತ್ತು ಹೋಗ್ತಿದ್ದೀವಿ. ನಾವು ಒಂದು ಗಂಟೆಗೆಲ್ಲ ಊರಿಂದ ಹೊರಟು. ನಮಗೆ ಸ್ವಲ್ಪ ಬೇರೆ ಕಡೆ ಕೆಲಸ ಇತ್ತು, ಅದೆಲ್ಲ ಮುಗಿಸಿ ಊರಿಗೆ ಹೋಗೋಷ್ಟ್ರಲ್ಲಿ ಮೂರು ಗಂಟೆ ಆಗೋಯಿತು. ಅಲ್ಲಿಂದ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ನೆಂಟರೆಲ್ಲ ಇರೋದ್ರಿಂದ. ಸೊ ಇದು ಸಂಡೇ ಬೆಳಗ್ಗೆ ಎಲ್ಲ ಹಾಕಿದ್ರು ಶಾಮಿಯಾನೆಲ್ಲ, ಇನ್ನೂ ಸ್ವಲ್ಪ ಸ್ಟೇಜೆಲ್ಲ ಹಾಕೋದಿತ್ತು. ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಮೇಲೆ ಆಗಿರೋದ್ರಿಂದ ನಾವು ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿ ಇವಾಗ ತಿಂಡಿಗೆ ಬಂತ ಹಾಕೊ ಬಂದಿದ್ಲು ನನ್ನ ತಂಗಿ. ನಾನು ತಂಗಿ ಎಲ್ಲರೂ ತಿಂಡಿ ಮಾಡಾದಮೇಲೆ ಇವಾಗ ರೆಡಿ ಆಗಕ್ಕೆ ಹೊರಟು. ನೋಡಿ, ಈ ಥರ ರೆಡಿ ಆಗಿದ್ದೀವಿ. ನಮ್ಮ ಅತ್ತೆ ಮಗಳು ಮತ್ತು ನನ್ನ ತಂಗಿ. ನಾವೆಲ್ಲ ರೆಡಿಯಾಗಿ ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡೋ ಅಷ್ಟರ ತಗೊಳ್ಳೋ ಅಷ್ಟರೊಳಗೆ ಹುಡುಗನ ಮನೆ ಕೂಡ ಬಂದರು. ಅವರಿಗೆಲ್ಲ ನಮ್ಮ ಚಿಕ್ಕಮ್ಮ ನೀರು ಕೊಡ್ತಿದ್ರು ಕೈ ಕಾಲಿಗೆ. ಇವಾಗ ನೋಡಿ, ಇವರೇ ಹುಡುಗ, ಅವರು ಕೂಡ ಬಂದರು. ಇವ್ರ ಹೆಸರು ಸಂದೀಪ್ ಅಂತ ಹೇಳಿ. ಹುಡುಗ ಬಂದಮೇಲೆ ಹುಡುಗ ಹುಡುಗಿದು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದ್ರು. ಸೊ ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ ನಾನು. ನಾನು ಜ್ಯೂಸ್ ಎಲ್ಲ ಕೊಡ್ತಿದ್ದೆ ಎಲ್ಲರಿಗೂ. ಅದೆಲ್ಲ ಆದಮೇಲೆ ಹುಡುಗಿನ ಮನೆ ಕಡೆಯವರು ತಟ್ಟೆ ತುಂಬೋಕ್ಕೆಲ್ಲ ಅವರೇ ತಂದಿರ್ತಾರೆ, ಅದೆಲ್ಲ ತೊಗೊಂಡು ತುಂಬಿ ರೆಡಿ ಮಾಡ್ಕೊಂಡಿದ್ರು. ಇವಾಗ ಕಟ್ಟಣಿಕೆ ತೊಗೋಬೇಕು, ಒಪ್ಪಿಳ್ಳೆ ಅಂತಲೂ ಹೇಳ್ತಾರೆ. ನಮ್ಮ ಕಡೆ ಇಬ್ಬರು, ಹುಡುಗನ ಕಡೆ ಮೂರು ಜನ ಹಿರಿಯವರು ಶಾಸ್ತ್ರ ಮಾಡಿಬಿಟ್ಟು ಈ ಥರ ಒಪ್ಪಿಳ್ಳೆನ ತಗೊಳ್ಳೋದು. ಇದೆಲ್ಲ ನಾವು ಒಳಗಡೆನೆ ಮಾಡ್ಕೊಳ್ತೀವಿ. ಇದೆಲ್ಲ ಮುಗಿದ ಮೇಲೆ ಅವ್ರು ತುಂಬಿಟ್ಟಿರೋಂತಹ ತಟ್ಟೆಗಳೆಲ್ಲನೂ ಸ್ಟೇಜ್ ಮಾ ಇಟ್ಟು ಶಾಸ್ತ್ರ ಮಾಡೋದು. ಸಿಂಪಲಾಗಿ ಕೂಡ ಮಾಡ್ತಾರೆ. ಇವಳೇ ನೋಡಿ ನನ್ನ ತಂಗಿ. ಇವಾಗ ನಾನು ಅವಳನ್ನ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ತಿದ್ದೀನಿ. ಈ ಸ್ಯಾರಿ ನಮ್ಮ ಚಿಕ್ಕಪ್ಪ ಅವರೇ ತಂದಿರೋದು. ಹುಡುಗನ ಮನೆಗೆ ಕೊಡೋದು, ಅವ್ರು ಕೊಟ್ಟ ಮೇಲೆ ಹಾಕೋದು. ಇವಾಗ ಒಂದು ಮೂರು ಜನ ಅಥವಾ ಐದು ಜನ ಶಾಸ್ತ್ರ ಮಾಡಿ ಅವಳಿಗೆ ಮಡ್ಲು ತುಂಬಿ ಶಾಸ್ತ್ರ ಆದಮೇಲೆ ಹುಡುಗ ಹುಡುಗಿನ ಸ್ಟೇಜ್ ಮೇಲೆ ಕರೆದು ರಿಂಗ್ ಚೇಂಜ್ ಇರುತ್ತೆ. ಈಗ ನೋಡಿ, ಇದು ಹುಡುಗನ ಮನೆ ತಂದಿರುವಂತಹ ಸ್ಯಾರಿ. ಇವಾಗ ಅದು ಹಾಕ್ಕೊಂಡು ಹುಡುಗ ಹುಡುಗಿನ ಸ್ಟೇಜ್ ಮೇಲೆ ಕರೆಸಿ ಅವ್ರ ಕೈಲಿ ರಿಂಗ್ ಎಕ್ಸ್ಚೇಂಜ್ ಕೂಡ ಮಾಡಿಸ್ದೋ. ನಂತರ ಒಂದಷ್ಟು ಫೋಟೋಸ್ ಎಲ್ಲ ತೆಗೆದಾದ್ಮೇಲೆ ಕೇಕ್ ಕೂಡ ತಂದಿದ್ದು. ಅದೆಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಮಾಮೂಲಿ ಎಲ್ಲರೂ ಫ್ಯಾಮಿಲಿ ಫೋಟೋಸ್ ಬೇರೆಯವರೆಲ್ಲ ಇರ್ತಾರಲ್ಲ, ಅವರೆಲ್ಲ ಫೋಟೋಸ್ ತೆಗ್ಸ್ಕೊತಿದ್ರು. ಈ ಕಡೆ ನನ್ನ ತಂಗೀರು, ನಮ್ಮ ಅತ್ತೆ ಮಕ್ಕಳು ಎಲ್ಲರೂ ಫೋಟೋಸ್, ವೀಡಿಯೋಸ್, ರೀಲ್ಸಲ್ಲೆಲ್ಲ ಬ್ಯುಸಿ ಇದ್ಬಿಟ್ಟಿದ್ರು. ಅಲ್ಲಿ ಇಂದ ನೋಡಿ ಇವರಿಬ್ಬರು ನಮ್ಮ ಅತ್ತೆಯರು, ಸುಶೀಲ ಅಂತ ಹೇಳಿ ಮಧ್ಯದಲ್ಲಿರೋರು, ನನ್ನ ಪಕ್ಕ ಇರೋರು ಎರಡನೇ ತಂಗಿ, ಇವರು ನಮ್ಮ ಅತ್ತೆ ಮಗಳು ತಂಗಿ, ಇವರು ನಮ್ಮ ಅತ್ತೆ ಮಕ್ಕ. ನೋಡಿ ಇವೆರಡು ಪುಟ್ಟ ಕಂದಮ್ಮಗಳು, ಅಪ್ಪು ಮತ್ತು ಚಿಹಾನ್ ಅಂತ ಹೇಳಿ ನಮ್ಮ ರಿಲೇಷನ್ ಹುಡುಗ. ಅದೆರಡನ್ನು ಎತ್ಕೊಂಡು ಆಟ ಆಡಿಸ್ತಿದ್ದು. ಈಗ ಒಂದಷ್ಟು ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ನನ್ನ ತಮ್ಮ, ಇವರಪ್ಪ, ಹಾಗೆ ಇವರು ಅಜ್ಜಿ, ಇವರು ನಮ್ಮ ಚಿಕ್ಕಪ್ಪನ ಮಕ್ಕಳು. ಇದು ನಮ್ಮನೆ ಫ್ಯಾಮಿಲಿ ಫೋಟೋ. ಹಾಗೆ ಇವು ನಮ್ಮ ಭಾವನ ಮಗ, ಇದು ಅಮ್ಮ. ಈಗ ಹುಡ್ಗ ಹುಡ್ಗಿನ ಕಾರು ಮತ್ತು ಬೈಕ್ ಹತ್ರ ಒಂದಷ್ಟು ಫೋಟೋಶೂಟ್ ಮಾಡಿಸೋಣ ಅಂತ ಕರ್ಕೊಂಡೋದು. ಅಲ್ಲೆಲ್ಲ ಫೋಟೋಶೂಟ್ ಮುಗೀತು. ಹುಡ್ಗನ ಮನೆ ಕೂಡ ಹೊರಟರು. Thank you for watching.